ಅವರಲ್ಲಿ ಕಳಕಳಿಯ ಮನವಿ. ದಂಡಾಧಿಕಾರಿಗಳು ನಿಂತ್ಕೊಳ್ಬೇಕು ಹಾಗೂ ನಾಡ ಧ್ವಜದ ಬಳಿ ಮಾನ್ಯ ಶಾಸಕರು ಕೇಳ್ಕೊಳ್ತಾ ಗೀತೆ ಪ್ರಿಯಾ ಕಾನ್ವೆಂಟ್.
ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯ
ಬೇಕು ಅಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
National salute.
ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾಟ ಮರಾಠ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ, ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ, ಜನಗಣ ಮಂಗಳ.
ಅಲ್ಲಿ ಕಳಕಳಿಯ ಮನವಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ನಾಡಗೀತೆಯವರು.
एक साथ नाड़गीत शुरू कर।
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿ.
ಶುಭಾಶಯಗಳನ್ನ ತಿಳಿಸ್ತೇನೆ. ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಜನಪ್ರಿಯರು, ನಮ್ಮ ನೆಚ್ಚಿನ ಶಾಸಕರಾದಂತಹ MT Krishnappa ಸಾಹೇಬ್ರವರೇ ಹಾಗೂ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಎಲ್ಲ ಪಟ್ಟಣ ಪಂಚಾಯಿತಿಯ ಸದಸ್ಯರೇ ಹಾಗೂ ಎಲ್ಲ ಗಣ್ಯಾತಿ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಗಣ್ಯರೇ, ಪ್ರಿಯ ವಿದ್ಯಾರ್ಥಿಗಳೇ ಹಾಗೂ ಮಾಧ್ಯಮ ಮಿತ್ರರೇ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಇಡೀ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಕನ್ನಡ ಭಾಷೆಯನ್ನು ಮಾತನಾಡುವ ಜನ ವಾಸ ಮಾಡುವ ಭೂಪ್ರದೇಶವನ್ನು ಕರುನಾಡು ಎಂದು ನಾವು ಕರೆಯುತ್ತೇವೆ. ಈ ನಾಡಿಗೆ ಸುಮಾರು 2500 ವರ್ಷಗಳ ಇತಿಹಾಸದ ವೈಭವ, ಉಜ್ವಲವಾದ ಪರಂಪರೆ ಇದೆ. ಹಳೆಗನ್ನಡ, ಹೊಸಗನ್ನಡ, ನಡುಗನ್ನಡ, ದಲಿತ, ಬಂಡಾಯ ಸಾಹಿತಿಗಳ ಸಾಹಿತ್ಯದಿಂದ ಕನ್ನಡ ಅತ್ಯಂತ ಶ್ರೀಮಂತ ಭಾಷೆಯಾಗಿದೆ. ಪಂಪ, ರನ್ನ, ಜನ್ನ, ಕುಮಾರವ್ಯಾಸ, ಶ್ರೀವಿಜಯ, ಹರಿಹರ, ರಾಘವಾಂಕ, ಕುವೆಂಪು, ಬೇಂದ್ರೆ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಆಲೂರು ವೆಂಕಟರಾಯರು, ಉಯಿಲುಗೋಳ ನಾರಾಯಣರಾಯರು, ಸಿದ್ದಲಿಂಗಯ್ಯ, ಪ್ರೊಫೆಸರ್ KS Nisar Ahmed ಮುಂತಾದ ಸಾಹಿತಿಗಳು ಕನ್ನಡ ಸಾಹಿತ್ಯವನ್ನು ಅತ್ಯಂತ ಜಗ ವಿಖ್ಯಾತಿಗೊಳಿಸಿದ್ದಾರೆ. ಕನ್ನಡ ಸಾಹಿತ್ಯದಲ್ಲಿರುವಷ್ಟು ಮಹಾಕಾವ್ಯಗಳು, ಕನ್ನಡ ಸಾಹಿತ್ಯದಲ್ಲಿರುವಷ್ಟು ಮಹಾಕವಿಗಳು ವಿಶ್ವದ ಬೇರೆ ಯಾವುದೇ ಭಾಷೆಗಳಲ್ಲಿ ಕಾಣಸಿಗುವುದಿಲ್ಲ. 8 ಜ್ಞಾನಪೀಠ ಪ್ರಶಸ್ತಿಗಳು ಕನ್ನಡಕ್ಕೆ ಲಭಿಸಿದೆ. ಅದೇ ರೀತಿ ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನವೂ ಕೂಡ ಲಭಿಸಿದೆ. ಕುವೆಂಪು, ಬೇಂದ್ರೆ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ವಿ.ಕೃ. ಗೋಕಾಕ್, ಶಿವರಾಮ ಕಾರಂತ್, you are Ananthamurthy, Girish Karnad, Chandrashekhar Kambar ಅಂತಹ ಮಹನೀಯರಿಗೆ ಜ್ಞಾನಪೀಠ ಪ್ರಶಸ್ತಿಗಳು ಲಭ್ಯವಾಗಿದೆ. ಅದೇ ರೀತಿ ಕರ್ನಾಟಕ ರಾಜಕೀಯ ಇತಿಹಾಸದ ಗತವೈಭವವನ್ನು ಹೊಂದಿದ್ದು, ಮುತ್ತು ರತ್ನಗಳನ್ನು ಬುಟ್ಟಿಯಲ್ಲಿ ತುಂಬಿಕೊಂಡು ಬೀದಿ ಬೀದಿಯಲ್ಲಿ ಮಾರಾಟ ಮಾಡುತ್ತಿದ್ದ ಗತ ವೈಭವದ ಉತ್ತುಂಗದಲ್ಲಿ ಮೆರೆದ ವಿಜಯನಗರ ಸಾಮ್ರಾಜ್ಯದ ನಂತರ ಕನ್ನಡ ನಾಡಿನ ಎಲ್ಲೆಕಟ್ಟೆಗಳು ಮರೆಯಾದವು. ಆದರೆ ಮೈಸೂರು ಒಡೆಯರ ಕಾಲದಲ್ಲಿ ವಿಶಾಲ ಮೈಸೂರು ಸಂಸ್ಥಾನವು ತಲೆ ಎತ್ತಿತು. ಕನ್ನಡ ನಾಡಿನ ಪರಂಪರೆಯು ಹೆಚ್ಚಿನ ಭಾಗಗಳು ಮುಂಬೈ, ಮದ್ರಾಸ್, ಹೈದರಾಬಾದ್ ಪ್ರಾಂತ್ಯಗಳಲ್ಲಿ ಹರಿದು ಹಂಚಿ ಹೋಗಿದ್ದವು. ಭಾಷೆಯ ಆಧಾರದ ಮೇಲೆ ಮತ್ತೆ ಒಗ್ಗೂಡಿಸಲು ಭಾಷಾಭಿಮಾನಿಗಳು, ದೇಶಾಭಿಮಾನಿಗಳು ಆದ ಕನ್ನಡಿಗರ ಪ್ರಯತ್ನದ ಫಲವಾಗಿ 1956 ನವೆಂಬರ್ 1ರಂದು ವಿಶಾಲ ಮೈಸೂರು ರಾಜ್ಯದ ಉದಯವಾಯಿತು. ಆನಂತರ ದಿವಂಗತ ಟಿ ದೇವರಾಜ್ ಅರಸುರವರು ಮುಖ್ಯಮಂತ್ರಿಗಳು ಆದ ಸಂದರ್ಭದಲ್ಲಿ 1973 ನವೆಂಬರ್ 1ರು ವಿಶಾಲ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ರಾಜ್ಯ ಎಂದು ನಾಮಕರಣ ಮಾಡಿ ಕನ್ನಡಿಗರ ಬಹುದಿನಗಳ ಕನಸನ್ನು ನನಸು ಮಾಡಿದರು. ಕನ್ನಡಿಗರು ಅನ್ಯ ಭಾಷೆಯರಿಗೆ ತೋರುವ ಹೃದಯ ವೈಶಾಲತೆ, ಸಂಸ್ಕೃತಿವಂತಿಕೆ, ಸಹಾನುಭೂತಿ, ಕನ್ನಡಿಗರಲ್ಲಿರುವ ಅಭಿಮಾನ, ಕನ್ನಡ ಜಲವನ್ನು, ಕನ್ನಡ ನೆಲವನ್ನು, ಕನ್ನಡ ನುಡಿಯನ್ನು, ಕನ್ನಡ ಸಂಸ್ಕೃತಿಯನ್ನು, ಕನ್ನಡದ ಗಡಿಯನ್ನು ಸಂರಕ್ಷಿಸುವ ಅನಿವಾರ್ಯತೆ ಎದುರಾಗಿದೆ. ಭಾರತ ದೇಶದಲ್ಲಿ ಅತ್ಯಂತ ಶ್ರೀಮಂತವಾದ, ವಿಶಾಲವಾದ ಭೂಪ್ರದೇಶವಾಗಿದ್ದ ಕನ್ನಡ ನಾಡಿನ ಎಲ್ಲೆಯನ್ನು 9ನೇ ಶತಮಾನದ ಶ್ರೀ ವಿಜಯ ತನ್ನ ಕವಿರಾಜ ಮಾರ್ಗದಲ್ಲಿ ಕಾವೇರಿಯಿಂದಮ ಗೋದಾವರಿ ವರಮಿರ್ದ ನಾಡದ ಕನ್ನಡದೊಳ್ ಪ್ರಾಚೀನ ಕಾವ್ಯಗಳಲ್ಲಿ ಕನ್ನಡದ ಎಲ್ಲೆಯನ್ನೇ ಗುರುತಿಸುವಂತೆ ಪ್ರಸ್ತುತ ಕನ್ನಡದ ಭೂಭಾಗವನ್ನು ವಿವರಿಸಿದ್ದಾನೆ. ವಿಶ್ವ ಮಾನವ ಸಂದೇಶ ಸಾರಿದ ಮನುಜ ಮತ, ವಿಶ್ವಪಥ, ಸರ್ವೋದಯ, ಸಮಾನತೆ ಪಂಚ ಮಂತ್ರಗಳನ್ನು ಜೋಡಿಸಿದ ರಾಷ್ಟ್ರ ಕವಿ ಕುವೆಂಪುರವರು ಕನ್ನಡ ಸಾಹಿತ್ಯವನ್ನು ವಿಶ್ವ ಸಾಹಿತ್ಯದ ಮಟ್ಟಕ್ಕೇರಿಸಿದರು. ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ.